ಬೈಬಲ್ನಲ್ಲಿರುವಂಥ ಭಕ್ತರುಗಳು ಅನೇಕರು ಸಾಧಿಸಿದರು. ಕಾರಣ ಸಹನೆಯಿಂದ ಕಾಯ್ತಾ ಇರುವಾಗ ದೇವರ ಸನ್ನಿಧಾನದಲ್ಲಿ ದೇವರು ಕಾಯಿಸಿದ್ರೆ ನಮಗೆ ಕಲಿಸ್ತಿರ್ತಾರೆ, ಕಾಯಿಸ್ತಾ ಇರುವಂಥದ್ದು ಏನಕ್ಕೆ ಅಂತೇಳಿ. ದೇವರು ಕಾಯಿಸ್ತಾ ಇದ್ರೆ ಕಾಯಿಸುವಂಥದ್ರಲ್ಲಿ ನಮಗೆ ತಿಳಿಸ್ತಾ ಇರ್ತಾರೆ ಅನೇಕ ವಿಷಯಗಳನ್ನ. ದೇವರು ಕಾಯಿಸ್ತಾ ಇದ್ರೆ ಕಾಯಿಸುವುದ್ರಲ್ಲಿ ನಮ್ಮನ್ನ ಸಾಕ್ಷಿಯಾಗಿ ನಿಲ್ಲಿಸ್ತಾ ಇರ್ತಾರೆ. ನೋಡಿ, ಕೆಲವು ಜನ ಹೇಳ್ತಾರೆ, ಕ್ವಿಕ್ ಆಗಿ ಶ್ರೀಮಂತರಾಗಬೇಕು, ಕ್ವಿಕ್ ಆಗಿ ಮನೆ ಕಟ್ಕೋಬೇಕು, ಕ್ವಿಕ್ ಆಗಿ ಗಾಡಿ ತಗೋಬೇಕು, ಎಲ್ಲ ಕೂಡ ಫಟ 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 ಆಗ್ಬೇಕಂತ ಅನ್ಕೊಳ್ತಿರ್ತಾರೆ. ಆದ್ರೆ ಶಾರ್ಟ್ ಕಟ್ ತಗೊಂಡು ಸಕ್ಸಸ್ ಕಡೆ ಹೋಗುವಂಥದ್ದು ನಮ್ಮನ್ನ ಬೀಳಿಸುವಂಥದ್ದಾಗಿರ್ತದೆ. ಲೋಕದಲ್ಲಿ ಅನೇಕರು ಹಾಗೇನೆ ಶಾರ್ಟ್ ಕಟ್ ಇಂದ ಸಕ್ಸಸ್ ಆಗ್ಬೇಕು, ಶಾರ್ಟ್ ಕಟ್ ಇಂದ ಗಳಿಸ್ಬೇಕಂತ. ಅದು ಪಾಪದ ಮಾರ್ಗ ಆಗಿರ್ಬೋದು, ಮೋಸ ಮಾಡಿದಂಥವ್ರಾಗಿರ್ಬೋದು, ಇನ್ನೊಬ್ಬರನ್ನ ವಂಚಿಸಿ ಆಗಿರ್ಬೋದು. ಈ ರೀತಿ ವಿಷಯಗಳು ಆಲಸ್ಯವಾದ್ರೂ ಸಹನೆಯಿಂದ ಇದ್ದಾಗ, ದೇವರ ಟೈಮಲ್ಲಿ ಅದು ನೆರವೇರಿದಾಗ ನಮಗೆ ಬರುವಂಥದ್ರಲ್ಲಿ ಸಿಗುವಂಥದ್ರಲ್ಲಿ ತೃಪ್ತಿ ಇರ್ತದೆ, ಸಮಾಧಾನ ಇರ್ತದೆ, ಏಳಿಗೆ ಅಭಿವೃದ್ಧಿ ಕೂಡ ಬರ್ತದೆ.